ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶು. ನನ್ನ ಒಂದು ಡೈಲಿ ರೊಟೀನ್ ಯಾವಾಗಲೂ ಬೆಳಗಿನ ಜಾವ 4:30 4 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನಾನು ಟಿಫನ್ ಏನಾದರೂ ನೈಟೇ ಈ ರೀತಿ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ರೆ ಒಂದು 4:30ಗೆ ಎದ್ದೇಳ್ತೀನಿ, ಇಲ್ಲ ಅಂತ ಅಂದರೆ 4 ಗಂಟೆಗೆ ಎದ್ದೇಳ್ತೀನಿ. ಅದರಿಂದ ಮಕ್ಳಿಗೂ ಬೇಗ ಕಳಿಸ್ಬೋದು ಮತ್ತು ನನ್ನ ಕೆಲಸನೂ ಬೇಗ ಬೇಗ ಮುಗಿಯುತ್ತೆ ಅಂತ ಈ ರೀತಿ ಮಾಡ್ಕೊತೀನಿ. ನಾನು ನನ್ನ ಮಗಳು ಬಾಣಂತಿ ಆಗಿರೋದ್ರಿಂದ ಕೊಬ್ಬರಿ ಮಿಠಾಯಿ ಮಾಡಿದ್ದೆ. ಅಂದರೆ ಅವಳು ಸ್ವಲ್ಪ ಕೊಬ್ಬರಿ ಬೆಲ್ಲ ತಿನ್ನೋಕ್ಕಷ್ಟು ಲೈಕ್ ಮಾಡಲ್ಲ ಅಂತ ಎಲ್ಲ ದೇವ್ರದ್ದು ಸತ್ಯನಾರಾಯಣ ಸ್ವಾಮಿ ಪೂಜೆದಾಗಿರ್ಬೋದು, ಧನಲಕ್ಷ್ಮಿ ಪೂಜೆದಾಗಿರ್ಬೋದು ಕಾಯಿತ್ತು, ಅದರಿಂದ ಕೊಬ್ಬರಿ ಮಿಠಾಯಿ ಮಾಡಿದ್ದೆ. ಅದನ್ನೆಲ್ಲ ಒಂದು ಸ್ಟೋರ್ ಮಾಡಿ ಎತ್ತಿಟ್ಕೊಂಡು ಸಿಂಪಲ್ಲಾಗೆ ತಿಂಡಿಗೆ ಟೊಮೊಟೊ ಚಿತ್ರಾನ್ನ ಅಥವಾ ನಿಂಬೆಹಣ್ಣು ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ನಾನು ಇವತ್ತು ನಿಂಬೆಹಣ್ಣು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಜೀರಿಗೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಎಲ್ಲ ರೀತಿ ಕಾಳುಗಳನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡಿರ್ತೀನಿ, ಅಂದರೆ ಸ್ವಲ್ಪ ಬೇಗ ಆಗಲಿ ಅಂತ. ಅದು ಸ್ವಲ್ಪ ಎಣ್ಣೆ ಕಾದಿದ್ರೆ ಬೇಗನೆ ಫ್ರೈ ಆಗುತ್ತೆ. ಹಾಗೆ ಸ್ವಲ್ಪ ಕೈ ಆಡಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಈ ರೀತಿ ಮಾಡಿಕೊಂಡಾಗ ನಮಗೆ ಮಕ್ಕಳು ಸ್ಕೂಲ್ಗೆ ಬೇಗನೆ ತಿಂಡಿ ಮಾಡ್ಬೋದು. ನೀವು ಒಂದ್ಸರಿ ಟ್ರೈ ಮಾಡಿ, ಆದಷ್ಟು ಏನು ಬೇಗ ಆಗುತ್ತೆ ಅಂಥದನ್ನೆಲ್ಲ ಫ್ರೈ ಮಾಡಿ ಎತ್ತಿಟ್ಕೊಂಡಷ್ಟು ನಮಗೆ ಈಸಿ ಆಗುತ್ತೆ. ಇನ್ನು ನಾನು ಇಲ್ಲಿಂದ ಒಂದು 10ರಿಂದ 15 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅಂದರೆ ಇನ್ನು ಚಿತ್ರಾನ್ನಕ್ಕೆ ಯಾವುದೇ ರೀತಿ ಖಾರದ ಐಟಮ್ ಹಾಕಂಗಿರಲ್ಲ, ಅದರಿಂದ ನಾನು ಈ ರೀತಿ ಹಾಕ್ಕೊತಾ ಇದ್ದೀನಿ. ಒಂದು 3ರಿಂದ 4 ಈರುಳ್ಳಿ ನೀಟಾಗಿ ಸ್ವಲ್ಪ ಮೆತ್ತಗಾಗೋವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ತುಂಬ ಗೋಲ್ಡನ್ ಕಲರ್ ಬರೋ ಅವಶ್ಯಕತೆ ಇಲ್ಲ. ಏನಕ್ಕೆಂದರೆ ಈರುಳ್ಳಿ ಬಾಯಿಗೆ ಸಿಗ್ತಾಯಿದ್ರೆ ಅದು ತುಂಬ ಟೇಸ್ಟಿಯಾಗಿರುತ್ತೆ ಚಿತ್ರಾನ್ನದಲ್ಲಿ. ಇಲ್ಲ ಅಂತಂದರೆ ಕೆಲವ್ರಿಗೆ ಅಷ್ಟು ಚಿತ್ರಾನ್ನ ಲೈಕ್ ಆಗಲ್ಲ ನೋಡಿ. ಅದರಿಂದ ಇದು ಈ ರೀತಿ ಮಾಡಿದ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ ಅಂತ ನನ್ನ ಒಂದು ಅನಿಸಿಕೆ. ಇನ್ನು ಸ್ವಲ್ಪ ಅರಿಶಿನ, ನಾನು ಸ್ವಲ್ಪ ಸಾಲ್ಟ್ ಇದಕ್ಕೆ ಹಾಕ್ಕೊಂಡಿರ್ತೀನಿ. ಆಮೇಲೆ ಅನ್ನಕ್ಕೆ ಮಿಕ್ಸ್ ಮಾಡಬೇಕಾದ್ರೆ ರುಚಿ ನೋಡಿ ಹಾಕ್ಕೊತೀನಿ. ಇನ್ನು ಇಲ್ಲಿ ನಾನು 3 ನಿಂಬೆಹಣ್ಣು ತೊಗೊಂಡಿದ್ದೆ, ಅದನ್ನು ಕೂಡ ಈಗಲೇ ಆ್ಯಡ್ ಮಾಡ್ಕೊಂಬಿಡ್ತೀನಿ. ಕೆಲವರು ರೈಸ್ನ ಕಲಿಸ್ಬೇಕಾದ್ರೆ ಹಾಕ್ಕೊತಾರೆ, ನಾನು ಈಗಲೇ ಆ್ಯಡ್ ಮಾಡ್ಕೊಂಬಿಡ್ತೀನಿ. ನನಗೇನಕ್ಕೆಂದರೆ ಇಷ್ಟು ಹುಳಿನೂ ಬೇಕಾಗುತ್ತೆ, ನಮ್ಮ ಮನೇಲಿ 8 ಜನ ಇರೋದ್ರಿಂದ ನನಗೆ ಇಷ್ಟು ಹುಳಿ ಬೇಕಾಗುತ್ತೆ. ಅದಕ್ಕೆ ನೀಟಾಗಿ ಇದಕ್ಕೆ ಹಾಕ್ಕೊಂಡು ಅದು ಹುಳಿದು ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಇಲ್ಲಿ ನಾನು ಒಂದು ಅರ್ಧ ಕಪ್ಪು ಕಾಯಿ ತುರಿ ತೊಗೊಂಡಿದ್ದೀನಿ ಅಷ್ಟೇ. ಇಲ್ಲಿಗೆ ಚಿತ್ರಾನ್ನ ಕೂಡ ರೆಡಿ ಆಯಿತು. ಅದನ್ನೆಲ್ಲ ಮುಗಿಸಿ ನನಗೆ ಸ್ವಲ್ಪ ಕೆಲಸ ಇತ್ತು, ಅಂದರೆ ಎಲ್ಲ ಯಾವುದನ್ನು ಕ್ಲೀನ್ ಮಾಡಿರಲಿಲ್ಲ, ಎಲ್ಲನೂ ಹಾಗಾಗೆ ಬಿಟ್ಟಿದೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ಸಿಂಪಲಾಗಿ ಈ ರೀತಿ ತಿಂಡಿ ಮಾಡಿದ್ದು. ಚಿತ್ರಾನ್ನ ಕೂಡ ರೆಡಿ ಆಯಿತು. ಅದಾದಮೇಲೆ ಮಗಳಿಗೆ ಕಾಳು ರಾತ್ರಿಯೇ ನೆನೆಸಿಟ್ಟಿದ್ದೆ. ಏನೊಂದೆರಡು ವಿಷಲ್ ಕೂಗಿದ್ರೆ ಅದು ಬೇಗ ಬೆಂದೋಗುತ್ತೆ, ಇಲ್ಲ ಅಂತಂದರೆ ಒಂದು 10 ವಿಷಲೇ ಕೂಗಿಸ್ಬೇಕಾಗತ್ತೆ. ಅವಳಿಗೂ ಕೂಡ ರೆಡಿ ಮಾಡಿ ಇಟ್ಬಿಡೋಣ ಉದ್ದಿನ ಕಾಳು. ನಿಜವಾಗ್ಲೂ ಈ ರೀತಿ ನಾವು ಮಕ್ಳಿಗೆ ಕೊಡೋದ್ರಿಂದ ಅವ್ರ ಸೊಂಟ ಬಲ ಜಾಸ್ತಿ ಆಗುತ್ತೆ. ಇನ್ನು ನನಗೆ ಸುಮಾರು ಜನ ಕಮೆಂಟ್ಸ್ ಮಾಡಿದ್ದೀರಾ, ಈ ಯಾವ್ಯಾವ ರೀತಿ ನೀವು ಕೊಡ್ತೀರಾ ಬಾಣಂತಿಗೆ ಅಂತ ನಾನು ಅದರದ್ದು ನೆಕ್ಸ್ಟು ಕಮ್ಮಿಂಗ್ ಅಪ್ ವೀಡಿಯೋಗಳಲ್ಲಿ ನಾನು ಅದನ್ನೆಲ್ಲ ವೀಡಿಯೋ ಮಾಡಿ ಹಾಕ್ತೀನಿ, ಅವಳಿಗೆ ಅಂತ ನಾನು ಯಾವ ರೀತಿ ಕೊಡ್ತೀನಿ ಅಂತ. ಅವಳು ಸ್ಟಾರ್ಟಿಂಗು ಖಂಡಿತವಾಗ್ಲೂ ಪೀರಿಯಡ್ಸ್ ಆದಾಗ ನನಗೆ ತುಂಬಾ ಹೊಟ್ಟೆ ನೋವು ಬರುತ್ತೆ, ತುಂಬ ಸೊಂಟ ನೋವು ಬರುತ್ತೆ ಅಂತ ಸ್ಕೂಲ್ಗೂ ಕೂಡ ಹೋಗದೆ ತುಂಬಾ ಅಳ್ತಿದ್ಲು. ಆದರೆ ಈಗ ಒಂದು 3 ಮಂತ್ಸ್ ಆಯ್ತಾ ಬಂತು, 3 to 4 months ಆಯ್ತಾ ಬಂತು, ಅವಳಿಗೆ ಯಾವುದೇ ರೀತಿ ಸೊಂಟ ನೋವಾಗಿರ್ಬೋದು, ಹೊಟ್ಟೆ ನೋವಾಗಿರ್ಬೋದು ಬರ್ತಿಲ್ಲ, ಆರಾಮಾಗಿರ್ತಾಳೆ, ಯಾವುದೇ ರೀತಿ ನೋವಿಲ್ಲ ಅಂತಲೂ ಕೂಡ ಹೇಳ್ತಾಳೆ. ಇನ್ನು ಬೆಲ್ಲದ ಪೌಡರ್ ಬಾಕ್ಸ್ ಖಾಲಿಯಾಗಿತ್ತು, ಅದನ್ನು ಕೂಡ ಸ್ಟೋರ್ ಮಾಡಿ ಎತ್ತಿಟ್ಕೊಂಡು ಅವಳಿಗೆಲ್ಲ ರೆಡಿ ಮಾಡಿಟ್ಟೆ. ಅವಳು ಫ್ರೆಶಪ್ ಆಗಿ ಬಂದಾದಮೇಲೆ ತಿಂತಾಳೆ, ಇಲ್ಲ ಅಂತಂದರೆ ಲೇಟ್ ಮಾಡಿಬಿಡ್ತಾಳೆ ಈಗ ತಿಂತ ಕೂತ್ಕೊಂಡ್ಬಿಟ್ರೆ. ಅವಳು ಕೂಡ ಎಲ್ಲ ರೆಡಿಯಾಗಿ ಬರ್ತೀನಿ ಅಂತ ಹೋದ್ಲು. ಮತ್ತು ಮಕ್ಕಳದು ಬಟ್ಟೆ ಐರನ್ ಮಾಡಬೇಕಿತ್ತು, ನಿನ್ನೆ ನಾನು ಐರನ್ ಮಾಡೋಕ್ಕೆ ಆಗಿರಲಿಲ್ಲ. ಈಗ ಬೇಗ ಬೇಗ ಸ್ವಲ್ಪ ಐರನ್ ಮಾಡಿಕೊಟ್ಬಿಡೋಣ ಅಂತ ಐರನ್ ಮಾಡ್ತಿದ್ದೆ. ಈ ರೀತಿ ಇರುತ್ತೆ ನಂದು ಡೇ ಪೂರ್ತಿ, ಇದೇ ರೀತಿ ಕೆಲಸ. ಅಂದರೆ ಅವರಿಬ್ಬರನ್ನ ಸ್ಕೂಲಿಗೆ ಕಳಿಸಿ, ಚಿಕ್ಕವನ್ನೆಲ್ಲ ರೆಡಿ ಮಾಡಿ ಅವನ್ನ ಮಲಗಿಸಿ, ಆಮೇಲೆ ಅಡುಗೆ ತಿಂಡಿ ಪೂಜೆ ಅಂತ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇನ್ನು ಇವಳಿಗೂ ಕೂಡ ತಲೆ ಬಾಚ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ನಿಮಗೂ ಬೋರ್ ಆಗ್ಬೋದು ಅಂತ ಫಾಸ್ಟ್ ಮೂವ್ ಕೊಟ್ಟೆ ಅಷ್ಟೇ. ಇನ್ನು ಚಿಕ್ಕವಳಿಗೂ ರೆಡಿ ಮಾಡಿ ಮಧ್ಯ ಮಧ್ಯದಲ್ಲಿ ಪಾಪು ಕೂಡ ಬಂದು ಬಂದು ಇನ್ನು ಮಾಮೂಲಿ ಮಕ್ಕಳಂದರೆ ಹಾಗೆ ಅಲ್ವಾ, ಎಳೆಯೋದು ಮಾಡೋದು ಮಾಡ್ತಾನೆ ಇರ್ತಾರೆ. ಇನ್ನು ಇವಳು ಪುಟ್ಟಕ್ಕೊಂದು ರೆಡಿ ಆಯಿತು. ಇವಳಂತೂ ನಮ್ಮ ಮನೇಲಿ ಪುಟ್ಟ ಅಕ್ಕನೇ ಎಷ್ಟು ತುಂಟಿ ಅಂತ ಅಂದರೆ ಅವಳ್ದು ಹೇಳ್ದಂಗೆ ಅವಳು ಮಾಡ್ದಂಗೆ ಆ ರೀತಿ ಇಟ್ಬಿಟ್ಟಿದ್ದಾಳೆ ಮನೇಲಿ. ಇನ್ನು ಭಾನುಗೂ ಕೂಡ ಕಾಳು ರೆಡಿಯಾಗಿತ್ತಲ್ಲ, ಭಾನುಗೆ ಕೊಟ್ಟು ನಾನು ಅವ್ರ ಲಂಚ್ ಬಾಕ್ಸ್ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಈ ಮಾಮೂಲಿ ಸ್ವಲ್ಪ ರೈಸ್ನ ಹಾರಕ್ಕಿಟ್ಟಿರ್ತೀನಿ ಕಲ್ಸೋಕ್ಕಿಂತ ಮುಂಚೆ, ಉಡುಡಿಯಾಗಿರಲಿ ಅಂತ. ನಮ್ಮ ಮನೆ ಅಕ್ಕಿ ಯಾವ ರೀತಿ ಅಂತ ಅಂದರೆ ಗದ್ದೆ ಅಕ್ಕಿ ಆಗಿರೋದ್ರಿಂದ ಸಣ್ಣಕ್ಕಿನೇ ಬೆಳೆಯೋದು. ಆದರೆ ಸ್ವಲ್ಪ ನೀರು ಮೇಲೆ ಡಿಪೆಂಡ್ ಆಗಿಬಿಡುತ್ತೆ, ಅದು ಉದುದ್ರಂಗಾಗುತ್ತೆ ಒಂದೊಂದು ಸಲ, ಒಂದೊಂದು ಸಲ ಅಕ್ಕಿ ಹಂಗೆ ಉಳಿದು ಬಿಡುತ್ತೆ, ಒಂದೊಂದು ಸಲ ಮುದ್ದೆ ಹಂಗಾಗುತ್ತೆ. ಅದಕ್ಕೆ ಅಂದಾಜಾಗಿ ನೋಡ್ಕೊಂಡು ಹಾಕ್ತೀನಿ ನಾನು ಈ ರೀತಿ ತಿಂಡಿಗಳು ಮಾಡಿದಾಗ. ಬಾಕ್ಸ್ಗೂ ಕೂಡ ರೆಡಿ ಮಾಡಿದೆ. ಸ್ನ್ಯಾಕ್ಸ್ಗೆ ಅಂತ ನಾನು ಕೊಬ್ಬರಿ ಮಿಠಾಯಿ ಮಾಡಿದ್ನಲ್ಲ ಅದನ್ನು ಹಾಕಿದೆ. ಅವ್ರಿಗೂ ಫಟಾಫಟ ಅಂತ ರೆಡಿ ಮಾಡಿ ಅವ್ರು ಸ್ಕೂಲ್ಗೆ ಹೋದ್ಮೇಲೆ, ಇಬ್ಬರು ಸ್ಕೂಲ್ಗೆ ಹೋದ್ಮೇಲೆ ನನ್ನ ಒಂದು ಕೆಲಸಗಳು ಸ್ಟಾರ್ಟ್ ಆಗೋದು. ಅಲ್ಲಿವರೆಗೂ ನಾನು ಏನೂ ಮಾಡೋಕ್ಕಾಗಲ್ಲ. ನಾನೊಂದು ಸ್ವಲ್ಪ ಟೈಮ್ ಬಿಸಿನೀರು ಕುಡಿದು ಮತ್ತು ಕೆಲವೊಂದು ಡಿಟಾಕ್ಸ್ ಡ್ರಿಂಕ್ ತೊಗೊಂಡು, ಅದು ಯಾವುದೂ ನನಗೆ ಖಂಡಿತವಾಗ್ಲೂ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಇವರನ್ನೆಲ್ಲ ನೋಡ್ಕೊಳ್ತಾ ಕೆಲವೊಂದು ಬೇರೆ ವೀಡಿಯೋಸ್ ಮಾಡ್ತಾಯಿರ್ತೀನಿ ನೋಡಿ, ಅದರಿಂದ ಮಾಡೋಕ್ಕಾಗಿಲ್ಲ. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಆದಷ್ಟು ಎಲ್ಲನೂ ನಿಮ್ಮೊಟ್ಟಿಗೆ ನನ್ನ ದಿನಚರಿ ಹೇಗಿರುತ್ತೆ ಅಂತ ಎಲ್ಲನೂ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಮ್ಮ ರೂಮ್ದು ಮತ್ತು ಮಕ್ಕಳ ರೂಮ್ದು ಎರಡದನ್ನು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿದ್ದೆ, ಎಲ್ಲನೂ ನೀಟಾಗಿ ಹಾಕ್ಕೊಳ್ತಾ ಬರ್ತಿದ್ದೀನಿ. ನನಗೆ ಒಂದೇನು ಅಂತ ಅಂದರೆ ಕಂಪ್ಲೀಟಾಗಿ ಬೆಡ್ಗೆ ಅದು ಫಿಟ್ಟಾಗಿ ಕೂರಬೇಕು, ಆ ರೀತಿ ನನಗೆ ಬೆಡ್ ಸ್ಪ್ರೆಡ್ ಹಾಕಿದ್ರೆ ಮನ್ಸಿಗೆ ಸಮಾಧಾನ ಆಗೋದು. ಇಲ್ಲ ಅಂತಂದರೆ ನಿಜವಾಗ್ಲೂ ಇಷ್ಟ ಆಗಲ್ಲ. ಇಷ್ಟು ಸರ್ಕಸ್ ಆಡ್ತೀನಿ ಅಂತ ಅಂದರೆ ಅದು ನೀಟಾಗಿ ಹಾಕಿ ನೀಟಾಗೆ ಕೂರ್ಸೋಕ್ಕೆ ತುಂಬಾ ಸರ್ಕಸ್ ಆಗ್ತೀನಿ. ಬಟ್ ಫೈನಲಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದರೆ ಇಷ್ಟ ಆಗುತ್ತೆ, ಒಂದು ಚೂರು ಅಳ್ಳಾಡಲ್ಲ ಬೆಡ್ ಸ್ಪ್ರೆಡ್ಡು.
ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಕೊನೆಯಲ್ಲಿ ನಾನು ವಿಡಿಯೋ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕೂತ್ಕೊಂತು ಅದು ಅಂತ. ನೀಟಾಗಿ ಆ ರೀತಿ ಫಿಕ್ಸ್ ಮಾಡಿಬಿಡ್ತೀನಿ. ಇನ್ನೀಗ ನೀವು ನೋಡ್ತಾ ಇರ್ಬೋದು, ನೀಟಾಗಿ ಎಲ್ಲನೂ ಹಾಕಾಯಿತು. ನಮ್ಮ ರೂಮ್ದು ಮುಗಿದ್ಮೇಲೆ ಮಕ್ಳ ರೂಮ್ದು ಫಸ್ಟೇ ಮಾಡಿದ್ದೆ ಅನಿಸುತ್ತೆ, ನಾನು ಅದರದ್ದು ವೀಡಿಯೋ ಮಾಡ್ಕೊಂಡಿಲ್ಲ. ಪಾಪುಗೆ ಸ್ನಾನ ಮಾಡಿಸಿ ಮಲಗಿಸ್ಬೇಕಿತ್ತು ನೋಡಿ, ಅದರಿಂದ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನು ಕಂಪ್ಲೀಟಾಗಿ ನಮ್ಮ ರೂಮ್ ಈ ರೀತಿ ರೆಡಿ ಆಯಿತು. ಅದನ್ನೆಲ್ಲ ಮುಗಿಸಿ ಇನ್ನು ನೆಕ್ಸ್ಟು ನಾನು ಹಾಲೆಲ್ಲ ಕ್ಲೀನ್ ಮಾಡಬೇಕಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಕಿಚನ್ ಸ್ವಲ್ಪ ಕ್ಲೀನಿಂಗ್ ಇತ್ತು, ಎಲ್ಲನೂ ಮುಗಿಸ್ಬೇಕು 12 ಗಂಟೆ ಅಷ್ಟರಲ್ಲಿ ಅಂತ ಅಂದ್ಕೊಂಡಿದ್ದೆ. ಎಲ್ಲ ಕಂಪ್ಲೀಟಾಗಿ ಈ ರೀತಿ ಕಾಣಿಸ್ತಾ ಇದೆ ನೋಡಿ, ಅದು ಸ್ಟಿಫಾಗಿ ಕೂರಬೇಕು. ಇನ್ನು ಮಕ್ಕಳು ರೂಮ್ದು ಕೂಡ ರೆಡಿ ಮಾಡಿಬಿಟ್ಟೆ. ಇನ್ನು ಅವ್ರು ಬಂದಾಗ ಅವ್ರಿಗೆ ಓದ್ಕೊಳ್ಳೋಕ್ಕೆ ಯಾವುದೇ ರೀತಿ ಇಷ್ಟ ಆಗಬೇಕು. ರೂಮ್ ಕ್ಲೀನಾಗಿದೆ, ಚೆನ್ನಾಗಿದೆ, ಓದೋಕ್ಕೆ ಅವ್ರಿಗೆ ಮನಸ್ಸು ಬರುತ್ತೆ ಆವಾಗ. ಆ ರೀತಿ ನನ್ನ ಮನಸ್ಥಿತಿ ಹಾಗೆ, ಚೆನ್ನಾಗಿ ಮನೆ ಚೆನ್ನಾಗಿಟ್ಕೊಂಡಿದ್ವಿ ಅಂತ ಅಂದರೆ ಆರಾಮಾಗೆ ನಮ್ಮ ಮನಸ್ಸೂ ಚೆನ್ನಾಗಿರುತ್ತೆ ಅಂತ ಅರ್ಥ. ಯಾವಾಗಲೂ ಎದ್ದಿದ್ದ ಕೂಡಲೇ ಹೆಣ್ಮಕ್ಳು ಮನೆ ಕೆಲಸ ಮಾಡಬೇಕು. ಹೆಣ್ಮಕ್ಳಿಗೆ ಏನು ಮುದ್ದು ಅಂತಂದರೆ ಮನೆ ಕೆಲಸನೇ ಮುದ್ದು. ನನಗೆ ಎಲ್ಪಿಂಗಿಗೆ ಬರ್ತಾರೆ ಅಂತ ಹೇಳ್ತಾರೆ, ಬಟ್ ನಂಗೆ ಅವರ ಹೆಲ್ಪಿಂಗು ಕೆಲವು ಸಲ ಇಷ್ಟ ಆಗಲ್ಲ. ಅದರಿಂದ ನಾನೇ ಮಾಡ್ಕೊತೀನಿ, ಬೇಡ ಬೇಡ ಅಂದ್ಕೊಂಡು. ಇನ್ನು ಹಾಲ್ ಕೂಡ ಎಲ್ಲನೂ ರೆಡಿ ಆಯಿತು. ಅದಾದಮೇಲೆ ಕಿಚನಿಗೆ ಬಂದೆ. ಕಿಚನ್ದು ವೀಡಿಯೋ ನಾನು ಕಂಪ್ಲೀಟಾಗಿ ನಿಮಗೆ ಯಾವ ರೀತಿ ನಾನು ಕ್ಲೀನ್ ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ. ನಾನು ವಾರಕ್ಕೆ ಒಂದ್ಸಲ ಎಲ್ಲ ಈ ರೀತಿ ಎಲ್ಲ ಬಾಕ್ಸ್ಗಳೆಲ್ಲ ಒರೆಸಿ ನೀಟಾಗಿ ಒರೆಸ್ಕೊತೀನಿ. ಡೈಲಿ ಕ್ಲೀನ್ ಮಾಡ್ತೀನಿ, ಆದರೆ ಈ ರೀತಿ ಡೀಪ್ ಕ್ಲೀನ್ ಅಂತ ನಾನು ವಾರಕ್ಕೆ ಒಂದ್ಸಲ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಯಾವುದೇ ರೀತಿ ಕಿಚನ್ ಗಲೀಜಾಗಿದೆ ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀಟಾಗಿ ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅದೇನೋ ಗೊತ್ತಿಲ್ಲ, ತುಂಬ ಜನ ಕೆಲವು ಸಲ ನನಗೆ ಕೇಳ್ತೀರ, ನಿಮ್ಮ ಕಿಚನ್ ಯಾವಾಗಲೂ ಕ್ಲೀನಾಗಿರುತ್ತೆ ಅಂತ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು ಈಗ, ಆದರೆ ನನಗೆ ತುಂಬ ಜನ ನನಗೆ ಪ್ರೀತಿ ಕೊಟ್ಟಿದ್ದೀರಾ, ತುಂಬ ಜನ ನನಗೆ ಒಳ್ಳೊಳ್ಳೆ ಕಮೆಂಟ್ಸು ಮಾಡ್ತೀರಾ, ನೀವು ಮಾಡೋ ಅಡುಗೆ ಚೆನ್ನಾಗಿದೆ ಅಂತ. ಇನ್ನು ಕೆಲವು ಜನ ಇಲ್ಲ ಚೆನ್ನಾಗಿಲ್ಲ, ನೀವು ಮಾಡೋ ಅಡುಗೆ ಚೆನ್ನಾಗಿಲ್ಲ ಅನ್ನೋರು ಇದ್ದಾರೆ. ಅಂದರೆ ಅವರವರ ಅನಿಸಿಕೆನ ಅವ್ರು ಹೇಳ್ತಾರೆ. ನಾನು ಅದಕ್ಕೂ ಯಾವುದಕ್ಕೂ ಬೇಜಾರಾಗಲ್ಲ, ಎಲ್ಲದನ್ನು ಸ್ಪೋರ್ಟಿವಾಗೇ ತಗೋತೀನಿ. ಅದು ಈಗಷ್ಟೇ ಓಪನ್ ಮಾಡಿರೋದ್ರಿಂದ ನನಗೆ ಇಷ್ಟೊಂದು ಪ್ರೀತಿ ಕೊಟ್ಟಿರೋದ್ರಿಂದ ನಾನು ನಿಜವಾಗ್ಲೂ ತುಂಬ ನನಗೆ ಖುಷಿ ಇದೆ. ಇನ್ನು ಕಿಚನ್ ಕೂಡ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ನೀವು ನೋಡ್ತಾ ಇರ್ಬೋದು. ಇದನ್ನು ನಾನು ಸೋಮವಾರ, ವಾರಕ್ಕೆ ಒಂದೇ ದಿನ ಸೋಮವಾರ ಮಾತ್ರ ಇಟ್ಕೊತೀನಿ. ಇನ್ನು ಬಾಕಿ ದಿನಗಳಲ್ಲೆಲ್ಲ ಕ್ಲೀನ್ ಮಾಡ್ಕೊತೀನಿ. ಬಾಕ್ಸ್ ಎಲ್ಲ ಒರ್ಸೋಕ್ಕೋಗಲ್ಲ, ಬಾಕಿದೇನು ಮಾಡೋಕ್ಕೋಗಲ್ಲ, ಈ ರೀತಿ ಮಾಡ್ಕೊಂಡಿರ್ತೀನಿ. ಅದಾದಮೇಲೆ ನನಗೂ ಸ್ವಲ್ಪ ತಲೆ ನೋವ್ತಾ ಇತ್ತು. ಏನಕ್ಕೆ ಅಂದರೆ ಊಟ ತಿಂಡಿ ಲೇಟಾಗಿ ಮಾಡಿದೆ, ಅದರಿಂದ ಸ್ವಲ್ಪ ಲೈಟಾಗಿ ತಲೆನೋವು ಬಂದುಬಿಡುತ್ತೆ. ಎಲ್ಲನೂ ಮುಗಿಸೋಷ್ಟರಲ್ಲಿ ಟೈಮ್ ಆಲ್ರೆಡಿ ಒಂದು 12, 12:30 ಆಗೋಗಿತ್ತು. ಅದಾದಮೇಲೆ ಅಡುಗೆ ನಾನು ಏನು ಮಾಡ್ತೀನಿ ಅಂತಂದರೆ, ಬೆಳಗ್ಗೆ ಮಕ್ಕಳಿಗೆ ತಿಂಡಿ ಮಾಡಬೇಕಾದ್ರೇ ಅಡುಗೆ ಮಾಡಿಬಿಡ್ತೀನಿ. ಅದರಿಂದ ಈಗ ಕಿಚನ್ ಕ್ಲೀನ್ ಮಾಡಿದರೆ ಬೆಳಗ್ಗೆವರೆಗೂ ಕಿಚನ್ ಹೀಗೇ ಇರುತ್ತೆ. ಕಾಫಿ, ಟೀ ಅಥವಾ ಮಕ್ಳಿಗೆ ಬೇರೆ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಟ್ಟಾಗ ಅಷ್ಟೇ ಗಲೀಜಾಗೋದು. ಅದನ್ನು ನೀಟಾಗಿ ಮಾಡಿದಾಗ ಅದನ್ನು ಏನೂ ಗಲೀಜಾಗಲ್ಲ. ಈ ರೀತಿ ಇಟ್ಕೊಂಡಿರ್ತೀನಿ ಅಷ್ಟೇ. ನಿಮ್ಮೆಲ್ರಿಗೂ ನನ್ನ ವ್ಲಾಗ್ ಇಷ್ಟ ಆಗ್ತಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗ್ತಾಯಿದ್ರೆ ಮರೀದೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಜವಾಗ್ಲೂ ನನಗೂ ಒಂದೊಂದು ಸಲ ಅನಿಸುತ್ತೆ ಕಂಪ್ಲೀಟ್ ನಾನು ಯಾವ ರೀತಿ ರೊಟೀನ್ ಇರುತ್ತೆ ಆ ರೀತಿ ಎಲ್ಲ ತೋರಿಸ್ಬೇಕು ಅಂತ. ಆದರೆ ನೀವೇ ನೋಡ್ತಾ ಇದ್ದೀರಲ್ಲ, ಮಕ್ಕಳನ್ನೆಲ್ಲ ನೋಡ್ಕೊಳ್ತಾ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಆದರೆ ಖಂಡಿತವಾಗ್ಲೂ ಎಲ್ಲ ರೊಟೀನ್ಗಳನ್ನು ಶೇರ್ ಮಾಡ್ತಾ ನನ್ನ ವೆಯ್ಟ್ ಲಾಸ್ ರೊಟೀನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ನಾನು ಈ ರೀತಿ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಕೆಲಸ ಮಾಡ್ತಾಯಿದ್ರೆ ಡೀಪ್ ಇಂಟ್ರೆಸ್ಟ್ ಹೊಂಟೋಗ್ಬಿಡುತ್ತೆ, ಕಂಪ್ಲೀಟಾಗಿ ಮಾಡಿಬಿಡ್ಬೇಕು ಅಂತ. ಇಲ್ಲ ಅಂತಂದರೆ ಅನ್ಸೋದೇ ಇಲ್ಲ. ಇನ್ನು ನಾನು ಕೂಡ ಲೈಟಾಗಿ ಗ್ರೀನ್ ಟೀ ಮಾಡಿಕೊಂಡು ಅಲ್ಲೇ ಕುಡ್ಕೋತಾ ಸ್ನಾನಕ್ಕೆ ಹೋಗಬೇಕಿತ್ತು, ಮುಗಿಸ್ಕೊಂಡೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹೀಗೆ ಯಾವಾಗಲೂ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನಂತೂ ಮರಿಬೇಡಿ. Thank you.